Hi hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚಲೋ ಇದ್ದೀರಿ ಅಂದ್ಕೊಂಡು ಇವತ್ತಿನ ವಿಡಿಯೋ ಶುರು ಮಾಡ್ಲತ್ತೀನಿ. ಇವತ್ತಿನ ವ್ಲಾಗ್ದಾಗ ಏನು ಸ್ಪೆಷಲ್ ಅಂದ್ರೆ ನಾವು ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗಿದ್ದೇವೆ ರೀ ದರ್ಶನ ಮಾಡೋಕೆ, ನಾನು ನಮ್ಮ ಮನೆಯವರೆಲ್ಲರೂ. ಅದನ್ನೇ ಒಂದು ವ್ಲಾಗ್ ಮಾಡಿ ಹಾಕಿದರೆ ಹೇಗಿರ್ತದಂತ ವ್ಲಾಗ್ ಮಾಡಿ ಹಾಕ್ಲತ್ತೀನಿ ನೋಡಿ ಫ್ರೆಂಡ್ಸ್. ಇಷ್ಟ ಆದರೂ ವಿಡಿಯೋ ನೋಡಿರಿ, ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ ವೀಕ್ಷಕರೇ. ನಮ್ಮ ತವ್ರ ಮನೇಲಿ ಇರೋದ್ರಿ ನಾವು, ನಮ್ಮ ತವ್ರ ಮನೆಯಿಂದ ಹೋಗಿವಿ ನೋಡಿ ಗುಡಿಗೆ. ಇವಾಗ ನನ್ನ ಮಗಳು ನೋಡಿ ನಮ್ಮ ಮನೆಯವ್ರು ರೆಡಿಯಾಗಿ ನಿಂತಾರ್ರಿ. ಗಾಡಿ ಮೇಲೆ ಹೋಗ್ಲತ್ತಿದೇವ್ರಿ ನಾವು ಬೈಕ್ ಮೇಲೆ. ಜೊತೆಗೆ ನಮ್ಮ ತಂಗಿ ಮಗನೂ ಹಠ ಮಾಡ್ತ್ರಿ ಬರ್ತಾ ಅಂತ ಕರ್ಕೊಂಡು ಹೋಗಿದ್ದೇವ್ರಿ. ಪೆಟ್ರೋಲ್ ಆಗಿತ್ತು ಗಾಡಿ ಮೇಲೆ, ಪೆಟ್ರೋಲ್ ಹಾಕೊಲತ್ತಾರವ್ರಿ ನಮ್ಮ ಮನೆಯವರು. ಆಮೇಲೆ ಪೆಟ್ರೋಲ್ ಹಾಕೊಂಡು ಹೋದಿವಿ ನೋಡಿ. ಬೈಕ್ನಲ್ಲಿ ಜರ್ನಿ ಮಾಡೋದಂತೂ ಒಂಥರ ಖುಷಿ ರೀ ನನಗಂತೂ, ಅದು ಹೇಳೋಕ್ಕಾಗಲ್ಲ ಅಷ್ಟೊಂದು ಖುಷಿ. ಅದು ಅಲ್ಲದೆ ಗುಡಿಗೆ ಹೋಗ್ಲತ್ತೀವಲ್ರಿ, ಗುಡಿಗೆ ಹೋಗೋದಂದ್ರೆ ಅದರಲ್ಲೂ ನಂಗೆ ಆಂಜನೇಯ ಸ್ವಾಮಿ ಅಂದರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ನನ್ನ ಫೇವ್ರೇಟ್ ದೇವ್ರು ರೀ ಅವರು. ಭಾಳ ಅಂದ್ರೆ ಭಾಳ ನಂಬ್ತೀನಿ ರೀ ನಾನು ಆಂಜನೇಯ ಸ್ವಾಮಿಗೆ. ಇವಾಗ ಬಂದೀವಿ ನೋಡ್ರಿ, ಗುಡಿ ಹತ್ರನೇ ಬಂತು ನೋಡ್ಬೋದು ರೀ ನೀವು, ಅಲ್ಲಿ ಕಾಣಿಸತ್ತದ ನೋಡ್ರಿ ಗುಡಿ. ಆಲ್ಮೋಸ್ಟ್ ಅಲ್ಲಿ ನಮ್ಮ ಬೀದರ್ ಡಿಸ್ಟಿಕ್ನಾಗ ಇದ್ದವ್ರಿಗಂತೂ ಇದು ಟೆಂಪಲ್ ಗೊತ್ತೇ ಇರ್ತದೆ ರೀ, ಚಳಕಪುರ ಟೆಂಪಲ್ ಅಂತ. ಚಳಕಪುರ್ನಾಗ ಅದ ರೀ ಇದು ಟೆಂಪಲ್. ನೀವು ಎಲ್ಲರೂ ಇದು ವಿಡಿಯೋ ನೋಡೋರು ನೋಡಿರ್ಬೋದು ರೀ, ಬೇರೆ ಬೇರೆ ಡಿಸ್ಟಿಕ್ನವ್ರು ಇನ್ಸ್ಟಾದಾಗ ಆಗಲಿ ಯೂಟ್ಯೂಬ್ನಾಗ ಆಗಲಿ ನೋಡಿರ್ಬೋದು ಗುಡಿ. ಇವಾಗ ಗುಡಿದಾಗ ಎಂಟ್ರ್ ಆಗ್ಯಾವ ನೋಡ್ರಿ, ಒಳಗಡೆ ಬಂದೀವ್ರಿ. ನಮ್ಮ ಮಕ್ಕಳು ಏನು ನೋಡ್ಲತ್ತಾರ ನೋಡ್ರಿ, ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತೇ ಅದ ರೀ. ಇಲ್ಲಂತೂ ಟೆಂಪಲ್ನಾಗ ಕಂಪಲ್ಸರಿ ಇರ್ತಾರೆ ರೀ ಇವರು ಬಜರಂಗ ಬಲಿ ನೋಡ್ಬೋದು ರೀ ನೀವು. ಎಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇದ್ದರೂ ಕಂಪಲ್ಸರಿ ಇವ್ರು ಇದ್ದೇ ಇರ್ತಾರೆ ರೀ ಎಲ್ಲ ಕಡೆ. ಇನ್ನೂ ಜಾಸ್ತಿ ಇರ್ತಾರೆ ರೀ, ಇವಾಗ ಕಡಿಮೆ ಹರ ನೋಡ್ರಿ. ಶನಿವಾರ ಶನಿವಾರ ಅಂತೂ ಭಾಳ ಜನ ಇರ್ತದ್ರಿ ಇಲ್ಲಿ. ಇವಾಗ ನಾನು ಟ್ಯಾಂಕ್ ತೊಗೊಳತ್ತೀನಿ ನೋಡ್ರಿ. ಇವಾಗ ಕಾಯಿ ಕರ್ಪೂರ ಎಲ್ಲ ತೊಗೊಂಡು ಒಳಗಡೆ ಹೋಗ್ಬೇಕ್ರಿ ಇನ್ನು ನಾವು. ನಮ್ಮ ಮಗಳಿಗೆ ನಾವು ಇನ್ನೂ ಒಳಗಡೆ ಹೋಗಿ ಪೂಜೆ ಮಾಡ್ಕೊಂಡೇ ಬಂದಿಲ್ಲ ರೀ. ಏನು ಆಟ ಸಾಮಾನು ತೊಗೋಬೇಕು ಏನಿಲ್ಲ ಅಂತ ಟೆನ್ಷನ್ ಆಗ್ಬಿಟ್ಟದ ನೋಡ್ರಿ. ಇವಾಗ ಒಳಗೆ ಹೋಗ್ಲತ್ತೀವಿ ನೋಡಿ, ಒಳಗೆ ಬರ ಬಂದಿಂದಾಯ್ತು ರೀ. ಇವಾಗ ಒಳಗೆ ಗುಡಿದಾಗ ಹೋಗ್ಲತ್ತೀವಿ ನೋಡ್ರಿ. ಬಾಗ್ಲಲ್ಲೇ ಬೇಡ್ಕೊಂಡು ಹೊಂಟಾರ ನೋಡ್ರಿ. ನನಗಿಂತ ಮುಂಚೆನೇ ನನ್ನ ಮಗಳು ಹೆಂಗೆ ಬೇಡ್ಕೊಲತ್ತಾಳೆ ನೋಡ್ಬೋದು ರೀ ನೀವು.
ಸಾಕು.
ಇವಾಗ ಇಲ್ಲೇ ಗುಡಿದಾಗೆ ನಳ ಅದ ನೋಡ್ರಿ, ಒಂದು ಸ್ವಲ್ಪ ಕೈ ಕಾಲು ತಾಕೊಂಡು ಒಳಗೆ ಹೋಗೋರಂತ ಒಂದು ಸ್ವಲ್ಪ ಕೈ ಕಾಲು ತಕೊಳಕ್ಕೆ ಬಂದೀವಿ ನೋಡಿ.
ಪಪ್ಪ ಬಲ್, ಪಪ್ಪ ಬಲ್, ಇಲ್ ಬಾ, ಪಪ್ಪ ಬಲ್ ಬಾ.
ನಮ್ಮ ಚಿನ್ನಮ್ಮ ಹೇಗೆ ಆಟ ಆಡ್ಲತ್ತಾಳೆ ನೋಡಿ.
ದೇವಸ್ಥಾನದಾಗ ಒಳಗೆ ಬಂದಮೇಲೆ ಏನೋ ಒಂಥರ ಪಾಸಿಟಿವಿಟಿ ಬರ್ತದ್ರಿ, ಏನೋ ಒಂಥರ ಖುಷಿ, ಭಾಳ ಒಂದು ಎನರ್ಜಿ ಬಂದಂಗೆ ಆಗ್ಬಿಡ್ತದೆ ರೀ. ಇವಾಗ ನೋಡ್ರಿ ದೇವ್ರದ್ದು ಮೇನ್ ಬಾಗ್ಲ ರೀ ಇದು. ಒಳಗೆ ಹೋಗ್ಲತ್ತೀನಿ ನೋಡಿ.
ಬೈತಾರ ನೋಡು, ಒಳಗೆ ಹೋಗದೆಲ್ಲ ಮಾಡ್ರ.
ನಾವು ಹೋಗಿದ್ದು ಬೇರೆ ವಾರ ರೀ, ಬುಧವಾರ ನಾವು ಹೋಗಿದ್ದು.
ಏಯ್, ಹೆಸರು
ಶನಿವಾರ ಶನಿವಾರ ಅಥವಾ ದೇವ್ರ ವಾರ ಇರ್ತದಲ್ಲ ರೀ, ಆಂಜನೇಯ ಸ್ವಾಮಿ ವಾರ.
ನೋಡ್ರಿ.
ಅವತ್ತಂತೂ ಭಾಳ ಅಂದ್ರೆ ಭಾಳ ಪಬ್ಲಿಕ್ ಇರ್ತದೆ ನೋಡ್ರಿ. ಇವಾಗೇನು ಜಾಸ್ತಿ ಜನ ಇಲ್ಲ ನೋಡಿ. ಇವಾಗ ಒಳಗೆ ಕಾಣಿಸ್ತೈತಾರಲ್ರಿ ಆಂಜನೇಯ ಸ್ವಾಮಿ, ನೋಡ್ಬೋದ್ರಿ ನೀವು ಅಲ್ಲಿ ಅಲ್ಲಾರ ನೋಡ್ರಿ.
ಬರು.
ಇವಾಗ ನನ್ನ ಮಗಳು ಗಂಟೆ ಹೊಡಿತೀನಂತ ಅಂದಳು ನೋಡ್ರಿ, ಗಂಟೆ ಬಡಿಲತ್ತಾಳ ನೋಡ್ರಿ. ಎಲ್ಲೇ ಹೋದ್ರೂ ಆಕೆ ಗಂಟೆ ಹೊಡಿಯೋ ತಕ ಬಿಡಲ್ರಿ, ಯಾವ ದೇವಸ್ಥಾನಕ್ಕೆ ಹೋದ್ರೂ. ನಮ್ಮ ತಂಗಿ ಮಗುನೂ ಅಳ್ಲತ್ತಿತ್ತು ರೀ, ಅದಕ್ಕೂ ಒಂದು ಸ್ವಲ್ಪ ಗಂಟೆ ಹೊಡಿಸ್ತ್ರಿ ನಮ್ಮ ಮನೆಯವ್ರ ಮೇಲೆ ಎತ್ತಿ. ಕಾಣಿಸ್ತೈತಾರಲ್ರಿ ನೋಡ್ರಿ, ಹನುಮಂತ ಕಾಣಿಸತ್ತಾರ ನೋಡ್ರಿ. ಇವಾಗ ಪೂಜೆ ಎಲ್ಲ ಮಾಡೋದಾಯ್ತು ರೀ.
ಇಕ ನಡ್ರಿ.
ಇವಾಗ ಪೂಜೆ ಮಾಡ್ಕೊಂಡು ತೆಂಗು ಹೊರಗೆ ಹೊಡಿಬೇಕಂತ ಕರ್ಕೊಂಡು ಹೊಂಟಾರ ನಮ್ಮ ಮನೆಯವರು. ಜನ ಕುಂತು ಬಿಟ್ಟ ನೋಡ್ರಿ. ಒಂದು ಸ್ವಲ್ಪ ಫ್ರೀ ಜಾಗ ಎಲ್ಲ ಮಾಡ್ಲತ್ತೀನಿ ಸ್ವಲ್ಪ ನೀರಿನ ಇವಾಗ ತೆಂಗು ಹೊಡಿಲಕ್ಕ ನಾವು ಹೊರಗೆ ಬಂದೀವಿ ನೋಡಿ. ಇಲ್ಲೇ ಹೊರಗೆ ಪ್ಲೇಸಿಗೆ ಹೊಡಿತಾರೆ ರೀ ತೆಂಗು. ಪೂಜೆ ಮಾಡಿ ಇವಾಗ ತೆಂಗು ಹೊಡಿಲತ್ತಾರ ನೋಡ್ರಿ. ಹಾಲು ಕುಡ್ಸತ್ತಾರ ರೀ ತೆಂಗಿನ ಹಾಲು ಮಕ್ಕಳಿಗೆ. ಅದ್ರಲ್ಲಿ ನಾನು ಒಂದು ಸ್ವಲ್ಪ ತಗೊಂಡೆ ರೀ. ಭಾಳ ಅಂದ್ರೆ ಭಾಳ ಇಷ್ಟ ರೀ ನನಗಂತೂ ತೆಂಗಿನಲ್ಲಿ ಬರೋದು ಹಾಲು. ಇವಾಗ ಅವರು ಒಂದು ತೆಂಗು ಹೊಡೆದ್ರು, ನಾವು ಒಂದು ಹೊಡೆದೆ ನೋಡಿ. ನನ್ನ ಮಗಳಂತೂ ಟೆಂಪಲ್ಗೆ ಹೋಗಲಿ, ಎಲ್ಲೇ ಗಾರ್ಡನ್ಗೆ ಹೋಗಲಿ, ಎಲ್ಲೇ ನಾವು ಯಾವಾಗ್ಲೂ ಓಡಾಡಕ್ಕೆ ಹೋದ್ರೂ ಆಕಿ ಡ್ಯಾನ್ಸ್ ಮಾಡೇ ಮಾಡ್ತಾಳೆ ರೀ. ಎಲ್ಲಿ ನಿಂತ್ರಲ್ಲಿ ಡ್ಯಾನ್ಸ್ ಮಾಡೋದೇ ರೀ ಆಕಿಂದು. ಆಯಿತು, ಇವಾಗ ಕಾಯಿ ಹೊಡೆಯೋದಾಯ್ತು, ಒಳಗೆ ಹೋಗ್ಲತ್ತೀವಿ ನೋಡಿ. ಮತ್ತು ಗುಡಿದಾಗ ನಡೆದಿದ್ದೆವು. ಇವಾಗ ನಮ್ಮ ಮಗಳು ಹೇಗೆ ಬೇಡ್ಕೊಳತ್ತಾಳ ನೋಡ್ರಿ. ದೇವ್ರ ಮೇಲೆ ಭಾಳ ಅಂದ್ರೆ ಭಾಳ ಭಕ್ತಿ ಇದಾರೆ ಆಕಿಂದು. ನಮ್ಮ ತಂಗಿ ಕೂಸು ಭೀ ಬೇಡ್ಕೊಳತ್ತವ್ರಿ ಆಕಿಂದು ನೋಡಿ. ಇವಾಗ ಗುಡಿದಾಗ ಬಂದೀವಿ ನೋಡ್ರಿ. ಒಳಗೆ ಆಟ ಆಡ್ಲತ್ತಾರ ರೀ ಅವರಿಬ್ರು, ಹ್ಯಾಂಗೆ ಓಡ್ಲತ್ತಾರ ನೋಡ್ರಿ. ಇವಾಗ ಗುಡಿ ಸುತ್ತ ಹಾಕಬೇಕು ಅಂತ ಒಂದು ಎರಡು ಸುತ್ತ ಹಾಕ್ಲತ್ತಿದೇವು ನೋಡ್ರಿ ಗುಡಿಗೆ. ನಾನು ಸುತ್ತ ಹಾಕ್ಲತ್ತಾರ, ಅವ್ರನ್ನೂ ಹಾಕ್ಲತ್ತಾರ ನೋಡ್ರಿ ನನ್ನ ಜೊತೆ ಮಕ್ಕಳು.
ನಡಿ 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 ನಡಿ
ನಮ್ಮ ಮನೆಯವ್ರನ್ನೂ ಹೊರಗೆ ಹಿಂದೆ ವಿಡಿಯೋಸ್ ಮಾಡ್ತಾ ಹೊಂಟಾರ ನೋಡ್ರಿ ಹಿಂದೆ.
ನಡಿ ನಡ್ರಿ.
ನಾನು ಬೇಡ್ಕೊಂಡ್ರು ಅವ್ರನ್ನೂ ಹೆಂಗೆ ಬೇಡ್ಕೊಲತ್ತಾರ ನೋಡ್ಬೋದ್ರಿ ನೀವು.
ನಡಿ.
ಇವ್ರು ಗಣೇಶರ ನೋಡ್ರಿ. ಒಂದೆರಡು ಸುತ್ತ ಹಾಕೋರಂತ ಸುತ್ತ ಹಾಕೋದಾಯ್ತು ನೋಡ್ರಿ ಇವಾಗ.
ನಡ್ರಿ ನಡ್ರಿ.
ಇವಾಗ ನೋಡ್ರಿ ಇದು ಎದುರು ಟಿ ವಿ ಇಟ್ಟಂಗೆ ಇಟ್ಟಾರ್ರಿ. ಅದ್ರಲ್ಲಿ ಆಂಜನೇಯ ಸ್ವಾಮಿ ಫೋಟೋ ನೋಡ್ಬೋದ್ರಿ ನೀವೆಲ್ಲ. ಸುತ್ತಮುತ್ತ ಭಾಳ ಅಂದ್ರೆ ಭಾಳ ಫೋಟೋಗಳವ ರೀ ದೇವ್ರ ಗುಡಿ ಸುತ್ತ. ಶ್ರೀರಾಮ್ ಫೋಟೋ ನೋಡ್ರಿ.
ಇಲ್ಲ ನೋಡ್ರಿ, ಆಂಜನೇಯ ಸ್ವಾಮಿ ಟೆಂಪಲ್ ಸುತ್ತ ಫೋಟೋಸ್ ಅವ ನೋಡ್ರಿ. ಹಾಗೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ತೋರ್ಸಾರ ಬ್ಲಾಗ್ನಾಗ ಅಂತ ಮಾಡ್ಕೊಂಡಿನಿ ನೋಡ್ರಿ. ರಾತ್ರಿ ಪೂಜೆ ಮಾಡೋ ಟೆಂಗ್ ಹೊಡಿಯೋದು, ಗುಡಿಗೆ ಸುತ್ತ ಹಾಕೋದೆಲ್ಲ ಐತ್ರಿ. ಇವಾಗ ಪೂಜೆ ನಡ್ದದ ನೋಡ್ರಿ, ಪೂಜೆ ಮಾಡ್ಲತ್ತಾರ. ಎಲ್ರಿಗೂ ಕರ್ದು ಪೂಜೆ ಮಾಡ್ಲತ್ತಾರ ನೋಡ್ರಿ, ನೋಡ್ಬೋದ್ರಿ ನೀವು. ಈಕಿನೂ ತಂದ ನೋಡ್ರಿ ನನ್ನ ಜೊತೆ ಕೈ ಮುಗ್ದು ದೇವ್ರಿಗೆ ಕೊಟ್ರಲ್ರಿ, ನೋಡ್ಬೋದ್ರಿ ನೀವು ಪೂಜೆ ಹ್ಯಾಂಗೆ ಮಾಡ್ಲತ್ತಾರ ನಮ್ಮ ಮನೆಯವರು. ಪೂಜೆ ಎಲ್ಲ ಮಾಡ್ಕೊಂತ ಪ್ರಸಾದ ಕೊಟ್ಟರು ದೇವ್ರಿಗೆ. ಒಂದು ಸ್ವಲ್ಪ ತಿಂದು ಮತ್ತೆ ಹೊರಗೆ ಬಂದೇವು ನೋಡ್ರಿ. ಊಟ ಮಾಡ್ಬೇಕಂತ ಬಂದೇವು ನೋಡ್ರಿ. ಗುಡಿದಾಗ ಊಟ ಇಡ್ತಾರೆ ರೀ ಕಂಪಲ್ಸರಿ, ದಿನಾನು ಭಕ್ತಾದಿಗಳಿಗೆ ಊಟ ಇರ್ತದ್ರಿ. ಇವಾಗ ನಮ್ಮ ಮನೆಯವ್ರು ನೋಡ್ರಿ ಮಂಕಿ ಹರ ನೋಡ್ರಿ, ಅವ್ರಿಗೆ ಬಿಸ್ಕೆಟ್ ತಂದಾರಿ, ಒಂದು ಪ್ಯಾಕೆಟ್ ಬಿಸ್ಕೆಟ್ ತಂದು ಹಾಕ್ಲತ್ತಾರ್ರಿ. ನೋಡ್ಬೋದ್ರಿ ಹೆಂಗೆ ತಗೊಳಕ್ ಬಂದಾರಂತ ಅವರು. ಎಲ್ಲ ತೇಲ ಆಂಜನೇಯ ಟೆಂಪಲ್ದಾಗ ಕಂಪಲ್ಸರಿ ಇದ್ದೇ ಇರ್ತಾರೆ ನೋಡ್ರಿ ಇವರು. ಜಾಸ್ತಿ ಇರ್ತಾರೆ ರೀ ಆ ಕಡೆ ಎಲ್ಲ ಮೇಲ್ಗಡೆ ಹೋಗ್ಯಾರ್ರಿ.
ಕೇಡ್ ದೊಡ್ಡ ಆಗೇನ್ರಿ.
ನಮ್ಮ ಮನೆಯವ್ರಿಗೆ ನೋಡಿ ಭಯ ಪಡ್ಲತ್ತಾರ ನೋಡ್ರಿ. ಇವು ಇವಾಗ ಇದು ಮಗು ಹಾಕ್ತದ ನೋಡ್ರಿ, ತಗೋತಾರ ಬಿಸ್ಕೆಟು.
ಹೌದು, ಇನ್ನೇ ಇಲ್ಲೇ ತನ್ನ.
ಈ ಮಗು ಗುಡಿದಾಗೆ ಇರ್ತದ್ರಿ ದಿನಾನು, ಅದಕ್ಕೆ ಅದಕ್ಕೆ ಖೂನ ಹಿಡ್ದು ಅದು ಬಿಸ್ಕೆಟ್ ಹಾಕಿದ್ರೆ ತಗೊಲತ್ತಾರ ನೋಡ್ರಿ.
ಹೋರ್ ಹೋರ್, ನೀವು ಭೀ ತಗೋರಿ. ಅಂದ್ರ ಮನುಷ್ಯರಿಗೆ ಅನ್ಸ್ತಾರ.
ಹೆಂಗೆ ಕುಂತಾರ ನೋಡ್ರಿ, ನೋಡ್ಬೋದು ನೀವು. ನಮ್ಮ ಯಜಮಾನ್ರು ಎಷ್ಟು ಪ್ರಯತ್ನ ಪಟ್ಟರು ರೀ ಬಿಸ್ಕೆಟ್ ಹಾಕಬೇಕು, ಕೈಲೇ ಕೊಡಬೇಕು ಅಂತ, ಬಟ್ ಅವ್ರು ಮುಂದೆ ಬಂದಿಲ್ಲ, ತಗೊಂಡೇ ಇಲ್ಲ ರೀ ಒಟ್ಟು. ಅದಕ್ಕೆ ಅವ್ರು ಕೆಳಗಡೆನೇ ಬೀಸಾಕಿದ್ರು ರೀ.
ಏ ನಡಿಯೋ ಶಿವನಾಗು, ಈ ಕಡೆ ಬಾನಿ.
ಅದರಲ್ಲಿ ಈಕಿ ನನ್ನ ಮಗಳು ಬಿಸ್ಕೆಟ್ ಹಾಕ್ತೀನಿ ಬಿಸ್ಕೆಟ್ ಹಾಕ್ತೀನಿ ಅಂತ ಹಠ ಮಾಡಿದಳು ರೀ. ಅವ್ರಿಗೆ ನೋಡಿ ಹತ್ರನೇ ಹೋಗಿಲ್ಲ ನೋಡ್ರಿ, ದೂರಿಂದೇ ಬೀಸಾಕ್ದಳು. ಇವಾಗ ಎಲ್ಲನೂ ಐತ್ರಿ ಪೂಜೆ ಮಾಡೋದು, ಕಾಯಿ ಹೊಡಿಯೋದೆಲ್ಲ ಐತ್ರಿ. ಇವಾಗ ಮನೆಗೆ ಹೋಗ್ಬೇಕು ಅಂತ ಹೊರಗೆ ನಡ್ದಾರ ನೋಡ್ರಿ.
ನಡಿಯಪ್ಪ.
ಮತ್ತು ಇಲ್ಲಿ ಬಂದು ನನಗೆ ಹಠ ಮಾಡ್ಲತ್ತಳ್ರಿ, ಆಟ ಸಾಮಾನು ಬೇಕು ನನಗೆ, ಏನಾರು ಬೇಕಂತ ಹಠ ಮಾಡ್ಲತ್ತಾಳ್ರಿ ಅವ್ರ ಪಪ್ಪಾಗೂ. ಇಲ್ಲ ಮನೇಲಿ ಭಾಳ ಅವ ನಡಿ ಅಂತಂದ್ರೆ ಕೇಳಲ್ಲ ಹೋಗ್ಯಾಳ ನೋಡ್ರಿ, ಬೇಕೇ ಬೇಕು ಅಂತ ಹಠ. ಮಕ್ಕಳಂತೂ ಅದು ಹಾಗೆ ಮಾಡ್ತಾವಲ್ರಿ, ಎಲ್ಲೇ ಕರ್ಕೊಂಡು ಹೋದ್ರೂ.
ಹೋಗ್, ತಗೋ ಹೋಗ್.
ಇವಾಗ ಇಸ್ಕೊಳ್ಳತ್ತಾರ ನೋಡ್ರಿ ಅವನಿಗೂ ಆಕೆಗೂ. ಮನೇಲಿ ಭಾಳ ಅಂದ್ರೆ ಭಾಳ ಇರ್ತಾರೆ ಆಟ ಸಾಮಾನು, ಬಟ್ ಹಠ ಅಂತೂ ಮಾಡೇ ಮಾಡ್ತಾರೆ ರೀ ಅವ್ರು. ಎಲ್ಲಿ ಕರ್ಕೊಂಡು ಹೋದ್ರೂ ಬೇಕೇ ಬೇಕು ರೀ. ಅದು ತೊಗೊಂಡು ಒಂದು ದಿನ ಇಲ್ಲ ಎರಡು ದಿನ ಅಷ್ಟೇ ಅವ್ರಿಗೆ ಅಪರೂಪ ಇರ್ತದೆ ರೀ, ಆಡ್ತಾರೆ, ಆಮೇಲೆ ಬಿಸಾಕ್ತಾರೆ ಎಲ್ಲಿ ಬೇಕಾದ್ರೂ.
ಹೂವು ಹ್ಯಾಂಗ ಆಡ್ತಿದ್
ಇವಾಗ ಇದು ನಮ್ಮ ಸಿಸ್ಟ್ರ್ ಕೂಸು ನೋಡ್ರಿ, ಬ್ಯಾಟ್ ಬಾಲ್ ಹಿಡ್ಕೊಂಡು ನೋಡ್ಲತನ.
ಹಾ, ತಕೋ, ಅಣ್ಣನ ಬಳಿನ್ ತಕೋ ತಕೋ.
ಈಕೆಂದ್ರೆ ನಾನು ಕಾರ್ ತೊಗೋತೀನಿ, ಸಣ್ಣ ಕಾರ್ ಕಿಚನ್ ಟೈಪ್ ಇರ್ತಾವೆ ನೋಡ್ರಿ ಕಾರ್, ಅದು ತೊಗೋತೀನಿ ಅಂತ ತೊಗೊಂಡಳು ನೋಡಿ.
ಏ ನಾಗಮ್ಮಕ್ಕೂ ಇಟ್ಕೋದು,
ಅದರಲ್ಲೇ ಅವನಿಗೂ ಒಂದಿಷ್ಟು ಕೊಟ್ಟರು ರೀ.
ನಾಗಕ್ಕೂ ಇಟ್ಕೋದು.
ಇವಾಗ ಮತ್ತೆ ಮನೇಲಿ ಮನೆಗೆ ಬಂದೀವಿ ನೋಡ್ರಿ. ಮತ್ತು ಅದಲ್ಲಿ ಕಾಣಿಸ್ಲತ್ತದ ನೋಡ್ರಿ ಗುಡಿ, ಅದು ಆಂಜನೇಯ ಸ್ವಾಮಿ ಟೆಂಪಲ್ ರೀ. ಅದು ಮೇಲೆ ಅದ ರೀ, ಮೇಲ್ಗಡೆ ಹೋಗ್ಬೇಕು, ಗುಡ್ಡದ ಮೇಲೆ ಹರ ದೇವರು. ಬಟ್ ನಾವು ಇವತ್ತು ಹೋಗಿಲ್ಲ ರೀ, ಹಾಗೆ ಅಲ್ಲಿಂದಾನೇ ಬಂದುಬಿಟ್ಟೆವು ನೋಡಿ. ಕೆಳಗೆ ಪೂಜೆ ಮಾಡಿಕೊಂಡು ಕೆಳಗೂ ಹೊರ ಮೇಲ್ನೂ ಹೊರ ರೀ. ಅಲ್ಲಿ ಬರುವಾಗ ಸೀಮೆನಾಗಣ್ಣ ಟೆಂಪಲ್ ನೋಡ್ರಿ, ಇದು ಕಾಣಿಸ್ಲತ್ತದಿಲ್ರಿ, ನೋಡ್ಬೋದು ರೀ.
ಹ್ಮ್
ಹಾಗೆ ಆ ಕಡೆಯಿಂದನೇ ಬಂದೇವು ನೋಡಿ. ಜನ ಎಲ್ಲೇ ಇದ್ರೂ ಜನ ಇದ್ದೇ ಇರ್ತದೆ ನೋಡ್ರಿ ಟೆಂಪಲ್ಗಳಿಗೆ. ಯಾವ ವಾರ ಇರಲಿ ಏನೇ ಇರಲಿ ಹೋಗೇ ಹೋಗ್ತಾರೆ ನೋಡ್ರಿ. ನೋಡ್ಬೋದು ರೀ ಜನ ಎಷ್ಟದ ಅಂತ. ಇವಾಗ ನಮ್ಮ ಊರ ಮೇಲಿಂದೇ ಬಂದೇವು ನೋಡ್ರಿ. ನೋಡ್ಬೋದು ರೀ, ಇದು ಸ್ಕೂಲ್ ರೀ ನಮ್ಮ ಊರಾಗ, ಪ್ರೈವೇಟ್ ಕನಕ ಸ್ಕೂಲ್ ಅಂತ ಅದದು. ಇವಾಗ ನಮ್ಮ ಊರಲ್ಲಿರೋ ಬಸ್ ಸ್ಟಾಪು, ನಮ್ಮದು ನಾನು ಕಲ್ತಿರೋ ಪ್ರೈಮರಿ ಸ್ಕೂಲ್ ಎಲ್ಲ ತೋರಿಸ್ತೀನಿ ನೋಡ್ರಿ.
ಎಲ್ಲ ಭಾರಿ ಭಾರಿ ಕಟ್ಟಿರೋ ಮನಿಲ ಎಷ್ಟು ಭಾರಿ.
ಇವಾಗ ಬಂತು ನೋಡಿ ನಮ್ಮೂರು. ಇದು ಗುಡಿ ರೀ ನಮ್ಮಲ್ಲಿ ಮಹಾದೇವ ಗುಡಿ ಅಂತಾನ ಈ ಕಡೆನೂ ಇದೆ ನೋಡಿ.
Bus stop.
ಇದು ನಮ್ಮೂರು ಬಸ್ ಸ್ಟಾಪು. ಆಯ್ತು, ಹಾಗೆ ಒಂದು ಸ್ವಲ್ಪ ಮುಂದ್ಗಡೆ ಹೋದ್ರೆ ನಮ್ಮದು ನಾವು ಕಲ್ತಿರೋ ಪ್ರೈಮರಿ ಸ್ಕೂಲ್ ನೋಡಿ. ಇದು ನೋಡಿ ನಾವು ಕಲ್ತಿರೋ ಪ್ರೈಮರಿ ಸ್ಕೂಲು.
ಕಡೆದ ಹಸು.
ಅದೊಂಥರ ಆಯ್ತದ್ರಿ, ಅವೆಲ್ಲ ನೋಡಿದ್ರೆ ನಮಗೂ ಹಳೆ ಮೆಮೊರೀಸ್ ಎಲ್ಲ ನೆನಪು ಬರ್ತಾವ. ಇದು ಆಗಿತ್ತು ಇವತ್ತಿನ ವ್ಲಾಗು. ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ಈ ವಿಡಿಯೋಗೊಂದು ತಪ್ಪದೆ ಲೈಕ್ ಮಾಡಿರಿ, ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ತಪ್ಪದೆ.
ಹಾ, ಈ ಕಡೆಯಿಂದ ಈಗ ಕರೆಕ್ಟ್ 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 ಅಂದಿಕ.
ಮತ್ತು ಇನ್ನಷ್ಟು ರೆಸಿಪೀಸ್ಗಾಗಿ ಮತ್ತು ಇನ್ನಷ್ಟು ವ್ಲಾಗ್ಸ್ಗಾಗಿ ನನ್ನ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಹೌದು, ಕುಂಟಿ ಗುಡಿ ಅದೇ.
ಕೊನೆಯದಾಗಿ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. Thank you.